ನಾವು ಓದಬೇಕು ಅನ್ನೋದಾದರೆ ಕೃಷ್ಣನ ಯಾವ ಮೂರು ಪುಸ್ತಕಗಳನ್ನು ನೀವು ಓದಲೇಬೇಕು. ನೀವು ಜ್ಞಾನಿಗಳಾಗಬೇಕು, ನೀವು ತಪಸ್ವಿಗಳಾಗಬೇಕು, ನೀವು ತತ್ವಜ್ಞಾನಿಗಳಾಗಬೇಕು, ಹಾಗೂ ನೀವು ಚಿಂತಕರಾಗಬೇಕು, ಹಾಗೂ ನೀವು ಪ್ರಬುದ್ಧ ಜೀವನವನ್ನು ನಡೆಸಬೇಕು ಅಂದರೆ ಕೃಷ್ಣನ ಈ ಮೂರು ಪುಸ್ತಕಗಳನ್ನು ನೀವು ಓದಬೇಕು. ಆ ಮೂರು ಪುಸ್ತಕಗಳು ಯಾವುವು? ಆ ಮೂರು ಪುಸ್ತಕಗಳು ಅಥವಾ ಆ ಮೂರು ಕೃಷ್ಣನ ವಿಚಾರಗಳು ಹುಟ್ಟಿಕೊಂಡಿದ್ದು ಹೇಗೆ ಅನ್ನೋದನ್ನು ಇಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾಕಂದರೆ ನೋಡಿ, ನೀವು ಗುರುಗಳಿಂದ ಪ್ರವಚನವನ್ನು ಕೇಳೋದು ಒಂದು ಕಡೆ ಆದರೆ, ನೀವು ಕೂಡ ಬಿಡುವಾದ ಸಮಯದಲ್ಲಿ ಒಂದು ಪುಸ್ತಕವನ್ನು ಓದೋದು ಕೂಡ ಅಷ್ಟೇ ಮುಖ್ಯ. ನೋಡಿ, ಕೃಷ್ಣನ ಬದುಕನ್ನು ತಗೊಂಡ್ರೆ ಬಹಳ ಚಿಕ್ಕವನಾಗಿದ್ದ ಕಾಲದಿಂದಲೂ ಕೂಡ ಎಷ್ಟೋ ರಾಕ್ಷಸರನ್ನು ಸಂಹಾರ ಮಾಡಿದ ಮಹಾನುಭಾವ ಕೃಷ್ಣ. ಆಡುವ ವಯಸ್ಸಲ್ಲೇ ಎಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ನಿವಾರಣೆ ಮಾಡಿದ ಕೃಷ್ಣ ಎಷ್ಟೋ ರಾಕ್ಷಸರನ್ನು, ಅಸುರರನ್ನು, ಈ ಅಧರ್ಮಿಗಳನ್ನು ನಾಶ ಮಾಡಿದ ಕೃಷ್ಣ ಮುಂದೆ ಲೋಕಕ್ಕೆ ಅತಿ ದೊಡ್ಡ ಜ್ಞಾನವನ್ನು ಕೊಡ್ತಾನೆ. ಅಂದರೆ ನೋಡಿ, ಲೋಕದ ದೃಷ್ಟಿಯಲ್ಲಿ ದುರ್ಯೋಧನ ಸತ್ತು ಹೋದ, ಲೋಕದ ದೃಷ್ಟಿಯಲ್ಲಿ ಕಂಸ ಸತ್ತು ಹೋದ, ಲೋಕದ ದೃಷ್ಟಿಯಲ್ಲಿ ಜರಾಸಂಧ ಸತ್ತೋದ, ಲೋಕದ ದೃಷ್ಟಿಯಲ್ಲಿ ನರಕಾಸುರ ಸತ್ತೋದ, ಎಲ್ಲರೂ ಸತ್ತರು. ಆದರೆ ಅವರ ದೇಹ ಮಾತ್ರ ಸಾಯಿತು. ಕೆಲವೊಮ್ಮೆ ಆ ಗುಣಗಳಿದ್ದಾವಲ್ಲ, ಅವು ನಮ್ಮ ಗೊತ್ತಿಲ್ಲದಂಗೆ ನಮ್ಮೊಳಗಡೆ ಬಂದು ಸೇರ್ಕೊಂಡ್ಬಿಡ್ತವೆ. ಅವೇ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಹಂಕಾರಗಳು, ದುರಾಸೆ, ಅನೀತಿ, ಅಧರ್ಮ, ಇವೆಲ್ಲವೂ ಕೂಡ. ಅಂದರೆ ದೇಹ ರೂಪದಲ್ಲಿರೋ ರಾಕ್ಷಸರು ಇಲ್ಲ ಇವತ್ತಿನ ಕಾಲದಲ್ಲಿ, ಆದರೆ ರಾಕ್ಷಸರು ನಮ್ಮೊಳಗಡೆನೇ ಸೇರ್ಕೊಂಡ್ಬಿಟ್ಟಿದ್ದಾರೆ. ಕೃಷ್ಣ ಏನು ರಾಕ್ಷಸರನ್ನು ಕೊಂದ ಅವತ್ತಿನ, ಅಂದರೆ ಆ ದ್ವಾಪರ ಯುಗದಲ್ಲಿ ಆ ಜನರಿಗೆ ತೊಂದರೆ ಕೊಡ್ತಿದ್ದ ರಾಕ್ಷಸರನ್ನು ಕೊಂದ. ಆದರೆ ಮುಂದೆ ಬರುವ ಕಲಿಯುಗದಲ್ಲಿ ರಾಕ್ಷಸರು ಹೊರಗಡೆ ಇರುವುದಿಲ್ಲ, ಒಳಗಡೆನೇ ಇರ್ತಾರೆ. ಅವರನ್ನು ಕೊಲ್ಲೋದಿಕ್ಕೂ ಕೃಷ್ಣ ಬರಬೇಕಾಗಲ್ಲ. ಹಾಗಾಗಿ ಕೃಷ್ಣ ಯೋಚನೆ ಮಾಡ್ದ, ಈಗೇನೋ ನಾನು ರಾಕ್ಷಸರನ್ನು, ಈ ಅಧರ್ಮಿಗಳನ್ನು ಕೊಂದೆ, ಆದರೆ ಮುಂದೆ ಬರುವ ಕಲಿಯುಗದಲ್ಲಿ ಜನರು ತನ್ನ ಅಂತರಂಗದಲ್ಲೇ ಶತ್ರುಗಳನ್ನು ಇಟ್ಟುಕೊಂಡಿರ್ತಾರೆ. ಆ ಒಳಗಿನ ಶತ್ರುಗಳನ್ನು ನಾಶ ಮಾಡಲಿಕ್ಕೆ ನಾನೇನಾದರೂ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿದಾಗ ಆಗ ಬಂದಿದ್ದೆ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಮತ್ತು ಉದ್ಧವ ಗೀತೆ ಅಂತ.
ಇವತ್ತಿಗೆ ರಾಕ್ಷಸರಿಲ್ಲ, ಆದರೆ ಆ ರಾಕ್ಷಸರು ನಮ್ಮ ಅಂತರಂಗದಲ್ಲಿ ಸೇರಿಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಯುದ್ಧ ಶುರುವಾಗಿದೆ. ಆ ಕಡೆ ಕೌರವರು ನಿಂತಿದ್ದಾರೆ, ಈ ಕಡೆ ಪಾಂಡವರು ನಿಂತಿದ್ದಾರೆ. ಪಾರ್ಥ ಅನಿಸಿಕೊಂಡಂತಹ, ಮಧ್ಯಮ ಪಾಂಡವ ಅನಿಸಿಕೊಂಡಂತಹ, ಕೃಷ್ಣನ ಪರಮಾಪ್ತ, ಕೃಷ್ಣನ ಪರಮ ಸ್ನೇಹಿತನಾದಂತಹ ಅರ್ಜುನ ಯುದ್ಧಕ್ಕೋಸ್ಕರ ಕಾದ ಹಸಿದ ಸಿಂಹದಂತೆ ಯುದ್ಧ ಭೂಮಿಗೆ ಬರ್ತಾನೆ. ಅವ್ರನ್ನೆಲ್ಲ ಸಂಹಾರ ಮಾಡಿಬಿಡ್ತೀನಿ ಅಂತ. ಅದು ಸಾಕ್ಷಾತ್ ಶ್ರೀಕೃಷ್ಣನೇ ಕೃಷ್ಣನ ರ ಸಾರಿ ಅರ್ಜುನನ ರಥದ ಸಾರಥಿಯಾಗಿ ಕೃಷ್ಣನೇ ಇರ್ತಾನೆ. ಯುದ್ಧ ಭೂಮಿಗೆ ಬಂದು ನೋಡ್ತಾನೆ ಆ ಕಡೆ, ಅಯ್ಯೋ ಅಲ್ಲಿ ಅರ್ಜುನನ ಆ ಯುದ್ಧದ ಹಸಿವೇ ನಿಂತು ಹೋಯಿತು. ಏನ ಪರಾಕ್ರಮ, ಏನ ಗಾಂಡೀವಿಯನ್ನು ಹೊತ್ಕೊಂಡು ಆ ಗಾಂಡೀವವನ್ನು, ಅಂದರೆ ಶಿವಧನಸ್ಸು, ಅಂದರೆ ಶಿವ ಕೊಟ್ಟಿದ್ದಂತಹ ಗಾಂಡೀವ ಧನಸ್ಸನ್ನು ಹೊತ್ಕೊಂಡು ಎಲ್ಲರನ್ನು ಸಂಹಾರ ಮಾಡಿಬಿಡ್ತೀನಿ ಅಂತ ಬಂದಂಥ ಅರ್ಜುನನಿಗೆ ಎದುರುಗಡೆ ಇರ್ತಕ್ಕಂಥವ್ರನ್ನು ನೋಡಿದ ಕೂಡಲೇ ಯುದ್ಧ ಮಾಡಲ್ಲ ಅಂತ ಹಠಕ್ಕೆ ಬಿದ್ದುಬಿಟ್ಟ. ಯಾಕೆ? ಆ ಎದುರುಗಡೆ ಇರ್ತಕ್ಕಂಥವ್ರು ಯಾರು? ತನ್ನನ್ನು ಆಡಿಸಿ ಬೆಳೆಸಿದಂತಹ ತಾತ ಭೀಷ್ಮ, ತನ್ನ ಸಹೋದರರಾದಂತಹ ದುರ್ಯೋಧನ, ದುಶ್ಯಾಸನ ಅಥವಾ ಕರ್ಣ, ಶಕುನಿ, ಅಂದರೆ ಗೊತ್ತಿರೋ ಎಲ್ಲ ಸಂಬಂಧಿಕರು ಆ ಕಡೆ ನಿಂತಿದ್ದಾರೆ. ಈಗ ನಾನು ಅವರನ್ನು ಕೊಲ್ಲಬೇಕು. ಯಾಕೆ? ಇದು ಧರ್ಮ ಅಧರ್ಮದ ಯುದ್ಧ ಅನ್ನೋದನ್ನು ಅರ್ಜುನ ಮರ್ತುಬಿಟ್ಟ. ಇದು ನಾನು ಸಾಮ್ರಾಜ್ಯವನ್ನು ಪಡ್ಕೊಳ್ಳೋಕೆ ಇವರು ನನ್ನವರನ್ನು ಕೊಲ್ಲಬೇಕಾ? ಇಲ್ಲ ಇಲ್ಲ, ನನ್ನ ಕೈಲಾಗಲ್ಲ. ಇವರ ರಕ್ತವನ್ನು ಹರಿಸಿ ನನಗೆ ಸಿಗುವ ಅದು ಯಾವ ರಾಜ್ಯವಾದರೂ ಅಥವಾ ಎಲ್ಲ ಮೂರು ಲೋಕವನ್ನೇ ಕೊಡ್ತೀನಿ ಅಂದರೂ ಕೂಡ ನನಗೆ ಆ ಸಿಂಹಾಸನ ಬೇಡ. ನಾನು ಯುದ್ಧ ಮಾಡಲ್ಲ ಕೃಷ್ಣ, ಇವರ ನನ್ನವರನ್ನೆಲ್ಲ ಕೊಂದು ನಾನು ಯಾವ ನರಕಕ್ಕೆ ಹೋಗಲಿ, ನನ್ನವರನ್ನೆಲ್ಲ ಕೊಂದು ಅನುಭವಿಸುವ ರಾಜ್ಯ ನನಗೆ ಭಿಕ್ಷೆಗೆ ಸಮಾನ. ಇಲ್ಲ, ನಾನು ಈ ಯುದ್ಧ ಮಾಡಲ್ಲ, ನಾನು ಅವರನ್ನು ಕೊಲ್ಲಲ್ಲ, ಕ್ಷಮಿಸು ಕೃಷ್ಣ, ನನಗೆ ಏನೂ ಗೊತ್ತಾಗ್ತಾ ಇಲ್ಲ, ನಾನು ಯುದ್ಧ ಮಾಡುವುದಿಲ್ಲ ಅಂತ ಅರ್ಜುನ ತುಂಬ ನಿರಾಸೆಯಾದ, ಗೊಂದಲಕ್ಕೊಳಗಾದ, ವಿಷಾದವನ್ನು ವ್ಯಕ್ತಪಡಿಸಿದ. ಆಗ ಆ ಅರ್ಜುನನಿಗೆ ಧರ್ಮಬೋಧನೆಯನ್ನು ಮಾಡಿ, ನೀನು ಯಾಕೆ ಯುದ್ಧ ಮಾಡಬೇಕು, ನಿನ್ನ ಕರ್ಮವನ್ನು ನೀನು ಮಾಡು, ನಿನ್ನ ಕ್ರಿಯೆಯನ್ನು ನೀನು ಮಾಡು, ಅಲ್ಲಿರ್ತಕ್ಕಂಥವರನ್ನು ಬಂಧು ಪ್ರೇಮದ ದೃಷ್ಟಿಯಿಂದ ನೋಡಬೇಡ, ನನ್ನವರು, ನನ್ನ ತಾತ, ನನ್ನ ಅಣ್ಣ ಅಣ್ಣ ತಮ್ಮಂದಿರು, ನನ್ನ ಬಂಧುಗಳು, ಈ ದೃಷ್ಟಿಯಲ್ಲಿ ನೋಡಬೇಡ. ಇಡೀ ಸಮಾಜದ ನೆಮ್ಮದಿಯ ದೃಷ್ಟಿಕೋನದಲ್ಲಿ ಅಥವಾ ಇಡೀ ಸಮಾಜಕ್ಕೆ ನೆಮ್ಮದಿ ಇರಬೇಕು, ಧರ್ಮ ಉಳಿಬೇಕು ಅಂದರೆ ಆ ಕಡೆ ಇರುವವರು ಅಧರ್ಮಿಗಳು ಅಂತ ನೋಡು, ಅವರನ್ನು ಅಣ್ಣತಮ್ಮಂದಿರು ಅಂತ ನೋಡಬೇಡ. ನಿನ್ನ ಕಾಯಕವನ್ನು ನೀನು ಮಾಡು, ಕ್ಷತ್ರಿಯನಾಗಿ ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ಮನುಷ್ಯ ಜನ್ಮ ಅಂದರೆ ಅಲ್ಲಿ ಇಡೀ ಭಗವದ್ಗೀತೆ, ಭಗವಂತನಿಂದ ಅರ್ಜುನನಿಗೆ ಬೋಧಿಸಲ್ಪಟ್ಟ ಭಗವದ್ಗೀತೆ ಇದೆಯಲ್ಲ, ಇದು ಅರ್ಜುನನಿಗೆ ಮಾತ್ರ ಬೋಧಿಸಿದ್ದಲ್ಲ, ನಮಗೆ ನಿಮಗೆ ಎಲ್ಲರಿಗೂ ಬೋಧಿಸಿದ್ದು. ಯಾಕೆ? ಇಡೀ ನರ ಸಮುದಾಯ, ಇಡೀ ಮನುಷ್ಯ ಕುಲವನ್ನು, ಮುಂದೆ ಕಲಿಯುಗದಲ್ಲಿ ಬರ್ತಕ್ಕಂತಹ ಮನುಷ್ಯ ಕುಲದ ಏಳಿಗೆ ಅವರು ಈ ಭಗವದ್ಗೀತೆಯನ್ನು ಓದಿ ಅವರೊಳಗಿರ್ತಕ್ಕಂತಹ ಕೋಪ, ತಾಪ, ಅಹಂಕಾರಗಳನ್ನು, ಮಮಕಾರಗಳನ್ನು ಕಳ್ಕೊಳ್ಳಿಕ್ಕೆ ಅವತ್ತು ಕೃಷ್ಣ ಬೋಧಿಸಿದ ಗೀತೆ. ಅರ್ಜುನ ನೆಪ ಮಾತ್ರ. ಹಾಗಾಗಿ ಕೃಷ್ಣನ ಮೊದಲ ಪುಸ್ತಕ ಅಥವಾ ಕೃಷ್ಣನಲ್ಲಿ ಕೃಷ್ಣನ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ಓದಬೇಕಿರೋ ಮೊದಲ ಪುಸ್ತಕ ಭಗವದ್ಗೀತೆ. ಭಗವದ್ಗೀತೆಯನ್ನು ಬೋಧಿಸಿದ ಸಂದರ್ಭ ಯುದ್ಧ ಭೂಮಿ. ಅರ್ಜುನ ಯುದ್ಧ ಮಾಡಬೇಕಾದವನು, ನಾನು ಯುದ್ಧ ಮಾಡಲ್ಲ, ಆ ಕಡೆ ಇರೋರು ನನ್ನ ಅಣ್ಣತಮ್ಮಂದಿರು, ಬಂಧು ಬಾಂಧವರು, ಅವರನ್ನು ನಾನು ಕೊಲ್ಲುವುದಿಲ್ಲ, ಈ ಯುದ್ಧ ನಾನು ಮಾಡಲ್ಲ ಕೃಷ್ಣ ಅಂದಾಗ ಆ ಅರ್ಜುನನನ್ನು ಮತ್ತೆ ಯುದ್ಧಕ್ಕೆ ಸಿದ್ಧ ಮಾಡಬೇಕಾದಾಗ ಈ ಭಗವದ್ಗೀತೆಯನ್ನು ಬೋಧನೆ ಮಾಡಲಿಕ್ಕೆ ಮಾಡಬೇಕಾಯಿತು. ಈ ಭಗವದ್ಗೀತೆಯನ್ನು ಓದುವುದರಿಂದ ಇವತ್ತಿ ಇವತ್ತಿಗೆ ನಮ್ಮ ಬದುಕಲ್ಲಿ ನಡೀತಾ ಇರ್ತಕ್ಕಂತಹ ಕ್ಲೇಶಗಳು, ಸಮಸ್ಯೆಗಳು, ಗೊಂದಲಗಳು ಇವೆಲ್ಲದಕ್ಕೂ ಪರಿಹಾರ ಸಿಗುತ್ತೆ. ಇದು ಒಂದು. ಎರಡನೇದು ಅಂದರೆ ಭಗವದ್ಗೀತೆ ಆಯಿತು. ಇನ್ನು ಯುದ್ಧ ಮುಗೀತು, ಧರ್ಮರಾಜನಿಗೆ ಪಟ್ಟವನ್ನು ಕಟ್ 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 ಕಟ್ಟಿದ್ರು. ಆದರೆ ಧರ್ಮರಾಯನು ಧರ್ಮದ ಪ್ರತಿರೂಪ, ಅವನು ಹೆಣ್ಣುಗರಳು. ಯುದ್ಧ ಭೂಮಿಯಲ್ಲಿ ಅರ್ಜುನ ನಾನು ಯುದ್ಧ ಮಾಡಲ್ಲ ಅಂದ. ಇಲ್ಲಿ ನೋಡಿದ್ರೆ ಧರ್ಮರಾಯ ನಾನು ಅಧಿಕಾರ ನಡೆಸಲ್ಲ, ನನಗೆ ನನ್ನ ಕೈಲಿ ಆಗ್ತಿಲ್ಲ. ಯಾಕೆ ಅಂದರೆ ನನ್ನವರನ್ನೆಲ್ಲ ಕೊಂದು ಅವರ ರಕ್ತದಿಂದ ನನ್ನ ಸಿಂಹಾಸನ, ನನ್ನ ಕಿರೀಟ ಅವರ ರಕ್ತದಿಂದ ಆದ ಭಿಕ್ಷೆ, ಹಾಗಾಗಿ ನನಗೆ ರಾಜ್ಯವನ್ನು ಆಳ್ಲಿಕ್ಕೆ ಆಗ್ತಾ ಇಲ್ಲ. ತುಂಬ ನಿರಾಸೆಗೊಳಗಾಗ್ಬಿಡ್ತಾನೆ, ಅಂದರೆ ತುಂಬ ದುಃಖಕ್ಕೊಳಗಾಗ್ತಾನೆ ಧರ್ಮರಾಯ. ಅಯ್ಯೋ, ಎಷ್ಟು ಲಕ್ಷಾಂತರ ಜನರ ರಕ್ತ ಹರಿಸಿ ನನ್ನವರನ್ನೆಲ್ಲ ಕೊಂದು ನಾನು ಈ ರಾಜ್ಯ ಆಳ್ತಾ ಇದ್ದೀನಿ, ಥೂ, ನಂದು ಒಂದು ಬದುಕ, ನಂದು ಒಂದು ಜನ್ಮವ, ನಾನು ಯಾಕೆ ಇಷ್ಟು ಕೆಟ್ಟ ಕೆಲಸವನ್ನು ಮಾಡಿಕೊಂಡೆ ಅನ್ನೋ ಪಶ್ಚಾತ್ತಾಪದಲ್ಲಿ ಧರ್ಮರಾಯ ಇದ್ದಾನೆ. ಅದು ಹೆಂಗಾಗ್ಬಿಟ್ಟಿದೆ ಅಂದರೆ, ಯುದ್ಧದಲ್ಲಿ ಲಕ್ಷಾಂತರ ಜನ, ಹದಿನೇಳು ಅಕ್ಷೋಹಿಣಿ ಸೈನ್ಯ, ಹೆಚ್ಚೂ ಕಡಿಮೆ ಒಂದು ನಲವತ್ತೈವತ್ತು ಲಕ್ಷ ಜನರು ಆ ಯುದ್ಧದಲ್ಲಿ ಸತ್ತಿದ್ದಾರೆ. ಯುವಕರೆಲ್ಲ ಸತ್ತು ಹೋಗಿದ್ದಾರೆ. ಆ ರಾಜ್ಯದಲ್ಲಿ ಇನ್ನು ಉಳಿದಿರುವುದು ಗಂಡನನ್ನು ಕಳೆದುಕೊಂಡಂತಹ ಹೆಂಡತಿಯರು, ತಂದೆಯನ್ನು ಕಳೆದುಕೊಂಡಂತಹ ಮಕ್ಕಳು, ಮಕ್ಕಳನ್ನು ಕಳೆದುಕೊಂಡಂತಹ ವಯಸ್ಸಾದ ತಂದೆ ತಾಯಿಗಳು. ಇವರ ಕಣ್ಣೀರನ್ನು ಅಲ್ಲಿ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಯುದ್ಧ ಏನೋ ಗೆಲ್ದ್ರು, ರಾಜ್ಯ ಏನೋ ಸಿಗುದು, ಆದರೆ ಆ ತನ್ ಮಕ್ಕಳನ್ನು ಕಳೆದುಕೊಂಡ ತಂದೆ ತಾಯಿದಿರು, ಗಂಡನನ್ನು ಕಳೆದುಕೊಂಡ ಹೆಣ್ಣು ಮಕ್ಕಳು, ಆ ತಂದೆ ತಾಯಿಯನ್ನು ಕಳೆದುಕೊಂಡ ಮಕ್ಕಳು ಅಳ್ತಾ ಇದ್ದಾರೆ. ಇದನ್ನು ನೋಡಿ ಧರ್ಮರಾಯನಿಗೆ ಅನ್ಸ್ಬಿಡ್ತು, ಛೇ ಛೇ, ಎಂತಹ ದೊಡ್ಡ ತಪ್ಪು ಮಾಡಿದೆ.
ಪಟ್ಟಾಭಿಷೇಕ ಆಗುವ ಸಮಯದಲ್ಲಿ ಒಂದು ಅಜ್ಜಿ ಬರ್ತಾಳೆ, ಅಯ್ಯ ಧರ್ಮರಾಯ, ನೀನು ರಾಜನಾಗಿದ್ದೀ, ಯಾರನ್ನು ಆಳ್ತೀಯಪ್ಪ ನೀನು ಅಂದ್ಲಂತೆ. ಯಾರೂ ಇಲ್ಲ, ಯಾರನ್ನು ಆಳ್ತೀಯ ನೀನು ಅಂತ. ಆಗ ಅವನಿಗೆ ಅಯ್ಯೋ ರಾಜನಾದೆ ಅಂತ ಖುಷಿ ಪಡಬೇಕಾ, ಅಲ್ಲಿ ಯಾವ ಯುವ ಸಮುದಾಯವೂ ಇಲ್ಲ, ಎಲ್ಲ ವಯಸ್ಸಾದವರು, ಮಕ್ಕಳು, ಗಂಡನ ಕಳ್ಕೊಂಡ ವಿಧವೆಯರು ಇವರೇ ಇದ್ದಾರೆ, ಇವರ ದುಃಖವನ್ನು ನೋಡ್ಲಿಕ್ಕಾಗ್ತಾ ಇಲ್ಲ. ಧರ್ಮರಾಯನಿಗೆ ಬಹಳ ದುಃಖವಾಗೋಯ್ತು. ಯುದ್ಧ ಮಾಡಿ ನಮ್ಮವರನ್ನೆಲ್ಲ ಕೊಂದು ರಾಜ್ಯವನ್ನೇನು ಪಡ್ಕೊಂಡೆ, ಆದರೆ ಈಗ ಯಾರೂ ಇಲ್ಲ, ಕಣ್ಣೀರು, ಬರೀ ಕಣ್ಣೀರು. ಯುದ್ಧದಲ್ಲಿ ತನ್ನವರನ್ನು ಕಳ್ಕೊಂಡಂತಹ ಈ ಜನರ ಕಣ್ಣೀರನ್ನು ನೋಡ್ಲಿಕ್ಕಾಗ್ತಿಲ್ಲ. ಧರ್ಮರಾಯ ಬಹಳ ಡಿಪ್ರೆಷನ್ಗೆ ಹೋಗ್ಬಿಟ್ರು. ಯಾವ ಮಟ್ಟಿಗೆ ಅಂದರೆ ಅಧಿಕಾರವನ್ನು ವಹಿಸಿಕೊಂಡಿದ್ದಾನೆ, ಯಾವ ನಿರ್ಧಾರನೂ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ, ರಾಜ್ಯಭಾರ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಟ್ರು ಧರ್ಮರಾಯ. ಆಗ ಕೃಷ್ಣ ಆ ಧರ್ಮರಾಯನನ್ನು ಕರ್ಕೊಂಡು ಅಲ್ಲಿ ಯುದ್ಧಭೂಮಿಯಲ್ಲಿ ಶರಶಯ್ಯೆಯ ಮೇಲೆ ಮಲಗಿರ್ತಕ್ಕಂತಹ, ಇನ್ನು ಅಂದರೆ ದಕ್ಷಿಣಾಯಣ ಕಲೆದು ಕಲೆ ಕಳೆದು ಉತ್ತರಾಯಣ ಬರಲಿ ನನ್ನ ಪ್ರಾಣವನ್ನು ತ್ಯಜಿಸ್ತೀನಿ ಅಂದ್ಕೊಂಡು ಪ್ರಾಣ ಹಿಡ್ಕೊಂಡು ಕಾಯ್ತಾ ಇರ್ತಕ್ಕಂತಹ, ಜೀವ ಗಟ್ಟಿ ಹಿಡ್ಕೊಂಡು ಇನ್ನೂ ಬದುಕಿರ್ತಕ್ಕಂತಹ ಆ ಭೀಷ್ಮನ ಬಳಿ ಕರ್ಕೊಂಡು ಹೋಗಿ ಕೃಷ್ಣ ಹೇಳ್ತಾನೆ, ಮಹಾತ್ಮರಾದ ಭೀಷ್ಮರೇ, ಧರ್ಮರಾಯನಿಗೆ ಈಗ ಪಟ್ಟಾಭಿಷೇಕ ಆಗಿದೆ, ರಾಜನಾಗಿದ್ದಾನೆ, ಆದರೆ ಅವನಿಗೆ ನನ್ನವರನ್ನೆಲ್ಲ ಕೊಂದುಬಿಟ್ಟೆ, ಅಥವಾ ನನ್ನ ರಾಜ್ಯದ ಆಸೆಗೋಸ್ಕರ ಎಷ್ಟೊಂದು ಜನರ ಪ್ರಾಣವನ್ನು ತೆಗೆದುಬಿಟ್ಟೆ ಅನ್ನೋ ದುಃಖದಲ್ಲಿದ್ದಾನೆ. ಅವನಿಗೇನಾದರೂ ಎರಡು ಬುದ್ಧಿ ಮಾತು ಹೇಳಿ, ಒಳ್ಳೆ ಮಾತು ಹೇಳಿ, ರಾಜನೀತಿಯನ್ನು ಬೋಧನೆ ಮಾಡಿ ಅಂದಾಗ ಭೀಷ್ಮ ಹೇಳ್ತಾನೆ, ಭಗವಂತ, ಅಯ್ಯ ಕೃಷ್ಣ, ನೀನು ನಿನಗೆ ಗೊತ್ತಿಲ್ಲದ ಏನಿದೆಯಪ್ಪ, ನೀನೇ ಹೇಳ್ಬೋದಲ್ವ, ನಾನೀಗ ಬಾಣದ ಮಂಚದ ಮೇಲೆ ಮೈತುಂಬ ಬಾಣಗಳು ಚುಚ್ಚಿದ್ದಾವೆ, ದೇಹ ಶಕ್ತಿ ಕಳ್ಕೊಂಡಿದೆ, ಆಯಾಸ ಆಗಿದೆ, ನೋವು, ಯಾತನೆ, ಮಾತಾಡೋ ಶಕ್ತಿ ಇಲ್ಲ, ಈಗ ನಾನು ಹೇಗೆ ಅವನಿಗೆ ರಾಜನೀತಿಯನ್ನು ಬೋಧನೆ ಮಾಡಲಿ ಅಂದಾಗ ಕೃಷ್ಣ ಆ ಭೀಷ್ಮನ ದೇಹವನ್ನು ಸ್ಪರ್ಶ ಮಾಡಿದಾಗ ನೋವೆಲ್ಲ ಮಾಯವಾಗಿ ದೇಹದಲ್ಲಿ ಒಂದು ಹೊಸ ಉತ್ಸಾಹ ಬರುತ್ತೆ. ನಿನ್ನ ನಾಲಿಗೆಯಲ್ಲಿ, ನಿನ್ನ ಬುದ್ಧಿಯಲ್ಲಿ ನಾನು ಕುಳಿತು ನಿನ್ನಿಂದ ನಾನೇ ನುಡಿಸುತ್ತೀನಿ ಅಂತ ಭೀಷ್ಮನಿಗೆ ಮಾತು ಕೊಟ್ಟು ಭೀಷ್ಮನ ನಾಲಿಗೆಯಲ್ಲಿ ಕುಳಿತು ಭೀಷ್ಮನಿಂದ ರಾಜನೀತಿಯನ್ನು ಧರ್ಮರಾಯನಿಗೆ ಬೋಧನೆ ಮಾಡಲಾಗುತ್ತೆ. ಅದನ್ನೇ ವಿಷ್ಣು ಸಹಸ್ರನಾಮ ಅಂತ ಹೇಳೋದು. ಯಾಕಂದರೆ ಕೃಷ್ಣನೇ ಹೇಳ್ಬೋದಿತ್ತು, ಆದರೆ ಹಿರಿಯರ ಮೂಲಕ ಹೇಳಿಸಿದಾಗ ಅದಕ್ಕೊಂದು ದೊಡ್ಡ ಬೆಲೆ.
ಕೃಷ್ಣನೇ ಹೇಳಿದ್ದು ಅಥವಾ ಕೃಷ್ಣನೇ ಹೇಳಿಸಿದ್ದು, ಆದರೆ ಹೇಳಿದ್ದು ಮಾತ್ರ ಭೀಷ್ಮ. ಹಾಗಾಗಿ ಕೃಷ್ಣನ ಎರಡನೇ ಬೋಧನೆ ವಿಷ್ಣು ಸಹಸ್ರನಾಮ. ಮೊದಲನೇದು ಭಗವದ್ಗೀತೆ, ಎರಡನೇದು ವಿಷ್ಣು ಸಹಸ್ರನಾಮ. ಇನ್ನು ಮೂರನೇದು, ಯುದ್ಧ ಎಲ್ಲ ಮುಗೀತು, ಧರ್ಮರಾಯ ಪಟ್ಟಾಭಿಷೇಕ ಆಯಿತು. ಏನೋ ಇಪ್ಪತ್ತು ಮತ್ತು ಅದಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಧರ್ಮರಾಯ ರಾಜ್ಯವನ್ನು ಆಳ್ದ. ಕಾಲ ಬಹಳ ಕೆಟ್ಟು ಹೋಯಿತು, ಧರ್ಮ ಅವನತಿಯತ್ತ ಹೋಗ್ತಾ ಇತ್ತು. ಕೃಷ್ಣ ಅವತಾರವನ್ನು ಸಮಾಪ್ತಿ ಮಾಡ್ತಕ್ಕಂತಹ ಸಮಯ, ಸಮುದ್ರ ದ್ವಾರಕಾ ನಗರವನ್ನು ನುಂಗಿಕೊಳ್ಳುವ ಸಮಯ. ಕೃಷ್ಣನಿಗೆ ಇದೆಲ್ಲ ಅರಿವಾಯಿತು. ಈಗ ಅವ ಅವತಾರವನ್ನು ಸಮಾಪ್ತಿ ಮಾಡ್ತಕ್ಕಂತಹ ಸಮಯದಲ್ಲಿ ಈ ಕೃಷ್ಣನ ಪರಮಾಪ್ತ ಮತ್ತು ಯಾದವರ ಮಂತ್ರಿಯಾಗಿದ್ದ ಉದ್ಧವ ಕೃಷ್ಣನನ್ನು ಕೇಳ್ಕೊಳ್ತಾನೆ, ಸ್ವಾಮಿ, ನಾನು ನಿನ್ನ ಭಕ್ತಿ ಮಾಡಿಕೊಂಡು ಬಹಳ ವರ್ಷಗಳ ಕಾಲ ನಿನ್ನನ್ನು ಭಕ್ತಿ ಮಾಡಿದ್ದೀನಿ, ನನ್ನನ್ನೂ ಕೂಡ ನಿನ್ನ ಜೊತೆ ಪರಂಧಾಮಕ್ಕೆ, ನಿನ್ನ ಲೋಕಕ್ಕೆ ನನ್ನನ್ನೂ ಕರ್ಕೊಂಡು ಹೋಗಯ್ಯ ಕೃಷ್ಣ ಅಂತ ಬೇಡ್ಕೊಂಡಾಗ ಕೃಷ್ಣ ಅವನಿಗೆ ಮುಕ್ತಿಯನ್ನು ಕರುಣಿಸಿ, ಅಂದರೆ ಕೃಷ್ಣನ ಜೊತೆ ಕರ್ಕೊಂಡು ಹೋಗಲ್ಲ, ಆದರೆ ಆ ಸಮಯದಲ್ಲಿ ಹೇಗೆ ಕೃಷ್ಣನಿಗೆ ಅರ್ಜುನ ಸಾರಿ ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿದ್ದನು ಕೃಷ್ಣ, ಹಾಗೆ ಉದ್ಧವನಿಗೂ ಕೂಡ ಅವತಾರವನ್ನು ಮುಗಿಸುವ ಸಮಯದಲ್ಲಿ ಉದ್ಧವನಿಗೆ ಒಂದು ವಿಚಾರವನ್ನು ಬೋಧನೆ ಮಾಡ್ತಾನೆ ಕೃಷ್ಣ. ಅದನ್ನೇ ಉದ್ಧವ ಗೀತೆ ಅಂತ ಕರಿತೀವಿ. ಉದ್ಧವ ಯಾರು? ಕೃಷ್ಣನ ಪರಮಾಪ್ತ ಮತ್ತು ಯಾದವರ ಮಂತ್ರಿ, ಕೃಷ್ಣನ ಸ್ನೇಹಿತ, ಕೃಷ್ಣನ ಭಕ್ತ ಈ ಉದ್ಧವ. ಆ ಉದ್ಧವನಿಗೆ, ಉದ್ಧವ, ಈಗ ಕಾಲ ಕೆಟ್ಟು ಹೋಯಿತು, ಧರ್ಮ ಅವನತಿಯಾಗುತ್ತೆ, ಅಧರ್ಮ ಹೆಚ್ಚಾಗುತ್ತೆ, ಕಲಿಯುಗ ಬಂತು, ನಾನೀಗ ಅವತಾರ ಸಮಾಪ್ತಿಯನ್ನು ಮಾಡ್ತೀನಿ, ನೀನೇನು ಮಾಡು, ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ನನ್ನ ಸ್ಮರಣೆ ಮಾಡು, ಕಾಲ ಸಮ ಕಾಲ ಪರಿಪಕ್ವವಾದಾಗ ನೀನು ದೇಹವನ್ನು ತ್ಯಜಿಸಿ ನೀನು ನನ್ನ ಲೋಕಕ್ಕೆ ಬಾ ಅಂತ ಹೇಳಿ ಅವನಿಗೆ ವಿಚಾರವನ್ನು ಬೋಧನೆ ಮಾಡ್ತಾನೆ. ಅದನ್ನೇ ಉದ್ಧವ ಗೀತೆ. ಕೃಷ್ಣ ಅರ್ಜುನನಿಗೆ ಬೋಧನೆ ಮಾಡಿದ್ದು ಭಗವದ್ಗೀತೆ, ಉದ್ಧವನಿಗೆ ಬೋಧನೆ ಮಾಡಿದ್ದು ಉದ್ಧವ ಗೀತೆ. ಹೀಗೆ ಕೃಷ್ಣನಿಂದ ಹರಿದು ಬಂದ ಜ್ಞಾನಸಾಗರ ಮೂರು ರೀತಿ. ಒಂದು ಭಗವದ್ಗೀತೆ, ಇನ್ನೊಂದು ವಿಷ್ಣು ಸಹಸ್ರನಾಮ, ಇನ್ನೊಂದು ಉದ್ಧವ ಗೀತೆ. ಈ ಮೂರು ಪುಸ್ತಕಗಳನ್ನು ತರಿಸ್ಕೊಳ್ಳಿ ಎಲ್ಲಾದರೂ. ಅಂದರೆ ನೀವೇ ಒಂದೇ ಸರಿ ಓದಲಿಕ್ಕೆ ಹೋಗಬೇಡಿ, ಮೊದಲು ಒಬ್ಬ ಗುರುವಿನಿಂದ ಎಲ್ಲೋ ಯೂಟ್ಯೂಬಲ್ಲಿ ಸಿಗ್ತವೆ, ಕೇಳಿಸ್ಕೊಳ್ಳಿ, ಆಮೇಲೆ ಓದಲಿಕ್ಕೆ ಶುರು ಮಾಡಿ, ನಿಮಗೂ ಅದು ಕ್ಲಾರಿಟಿ ಸಿಗ್ತಾ ಬರುತ್ತೆ. ಅಥವಾ ನಿಮಗೆ ಓದಿ ಅರ್ಥೈಸಿಕೊಳ್ಳುವ ಶಕ್ತಿ ಇದ್ದರೆ ಓದಿ, ಏನು ತೊಂದರೆ ಇಲ್ಲ. ಹಾಗಾಗಿ ಕೃಷ್ಣನ ಈ ಮೂರು ಪುಸ್ತಕಗಳನ್ನು ನೀವು ಓದಬೇಕು: ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಮತ್ತು ಉದ್ಧವ ಗೀತೆ. ಈ ಮೂರು ಪುಸ್ತಕಗಳನ್ನು ಓದಿ ನಿಮ್ಗೆ ಒಳ್ಳೆಯದಾಗುತ್ತೆ.